ನಳ ದಮಯಂತಿ ಕತೆ ಭಾಗ ಹದಿನೇಳು. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಹದಿನೇಳರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ ಹದಿನೇಳು. ಕೋಪಗೊಂಡ ಇಂದುಮತಿ, ನೀನು ಒಬ್ಬ ಸುಳ್ಳುಗಾರ್ತಿ, ಕಳ್ಳತನ ಮಾಡಿದ್ದೀಯ, ನಿನ್ನ ತಪ್ಪನ್ನು ಒಪ್ಪಿಕೊಳ್ಳಲೇಬೇಕು ಎಂದಾಗ ಪವಿತ್ರಳು ಪತಿವ್ರತೆಯೂ ಆದ ದಮಯಂತಿ, ಕಳ್ಳನು ಬಿರಿದು ಹೋಗಲಿ, ಮುತ್ತಿನ ಸರ ನಿನ್ನ ಮುಂದೆ ಬರಲಿ ಎನ್ನುತ್ತಿದ್ದಂತೆ ಗೋಡೆ ಬಿರುಕು ಬಿಟ್ಟು ಮುತ್ತಿನ ಸರ ಅಲ್ಲಿಂದ ಅವರ ಮುಂದೆ ನೆಲದ ಮೇಲೆ ಬಿತ್ತು. ಕೆಲವು ದಿನ ಕಳೆದ ಮೇಲೆ ಭೀಮಕ ಮಹಾರಾಜನ ದೂತನೊಬ್ಬ ಅರಮನೆಗೆ ಬಂದ. ದಮಯಂತಿಯನ್ನು ಗುರುತಿಸಿದ. ಆ ದೂತ ರಾಣಿಗೆ ವಿಷಯ ತಿಳಿಸಿದಾಗ ರಾಣಿ ಅದನ್ನು ನಂಬಲಾರದೆ ನಂಬಿದಳು. ಮಹಾರಾಣಿ ದಮಯಂತಿಯ ಚಿಕ್ಕಮ್ಮ ಚಿಕ್ಕಮ್ಮನೇ ಆಗಿದ್ದಳು. ಅನಂತರ ಆ ದೂತನೊಡನೆ ದಮಯಂತಿ ತನ್ನ ತಂದೆಯ ಮನೆಗೆ ಹೊರಟಳು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.